ಓಂ ಶಾಂತಿ. ಮುರಳಿಯ ದಿನಾಂಕ 17/9/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ರಹಸ್ಯವನ್ನು ಎಲ್ಲರಿಗೂ ತಿಳಿಸಿರಿ. ಆಬು ಎಲ್ಲದಕ್ಕಿಂತ ದೊಡ್ಡ ತೀರ್ಥಸ್ಥಾನವಾಗಿದೆ. ಸ್ವಯಂ ಭಗವಂತ ಇಲ್ಲಿಂದ ಎಲ್ಲರ ಸದ್ಗತಿ ಮಾಡಿದ್ದಾರೆ. ಪ್ರಶ್ನೆ: ಯಾವ ಒಂದು ಮಾತನ್ನು ಮನುಷ್ಯರು ಒಂದು ವೇಳೆ ತಿಳಿದುಕೊಂಡರೆ ಇಲ್ಲಿ ಬಹಳ ಗುಂಪಾಗುವುದು, ಅಂದರೆ ತುಂಬ ಜನ ಬರ್ತಾರೆ. ಉತ್ತರ: ಮುಖ್ಯ ಮಾತು ತಿಳಿದುಕೊಳ್ಳಬೇಕು. ತಂದೆ ಯಾವ ರಾಜಯೋಗವನ್ನು ಕಲಿಸಿದ್ದರು ಅದನ್ನು ಈಗ ಪುನಃ ಕಲಿಸುತ್ತಿದ್ದಾರೆ. ತಂದೆ ಭಗವಂತ ಸರ್ವವ್ಯಾಪಿ ಅಲ್ಲ. ತಂದೆ ಈ ಸಮಯದಲ್ಲಿ ಆಬುವಿನಲ್ಲಿ ಬಂದು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುತ್ತಿದ್ದಾರೆ. ಅವರ ಜಡ ಸ್ಮಾರಕ ದೆಲ್ವಾಡ ಮಂದಿರವೂ ಇದೆ. ಆದಿದೇವ ಇಲ್ಲಿ ಚೈತನ್ಯದಲ್ಲಿ ಕುಳಿತಿದ್ದಾರೆ. ಇದು ಚೈತನ್ಯ ದೆಲ್ವಾಡ ಮಂದಿರವಾಗಿದೆ, ಮಧುಬನ. ಈ ಮಾತನ್ನು ತಿಳಿದುಕೊಂಡರೆ ಮಧುಬನದ ಹೆಸರು, ಆಬುವಿನ ಹೆಸರು ಪ್ರಸಿದ್ಧವಾಯಿತೆಂದರೆ ಇಲ್ಲಿ ಬಹಳಷ್ಟು ಆತ್ಮರು ಬರುತ್ತಾರೆ. ಓಂ ಶಾಂತಿ. ಮಕ್ಕಳಿಗೆ ಯೋಗವನ್ನು ಕಲಿಸಲಾಗಿದೆ. ಮತ್ತೆ ಅನ್ಯ ಸತ್ಸಂಗಗಳಲ್ಲಿ ಎಲ್ಲರೂ ತಮ್ಮಷ್ಟಕ್ಕೆ ಕಲಿಯುತ್ತಾರೆ. ಮತ್ತೆ ಕಲಿಸುವಂತಹವರು ತಂದೆ ಇರುವುದಿಲ್ಲ. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಕಲಿಸುತ್ತಾರೆ. ಇಲ್ಲಂತೂ ಸ್ವಯಂ ಭಗವಂತ ತಂದೆ ಕುಳಿತು ಕಲಿಸುತ್ತಾರೆ ಮಕ್ಕಳಿಗೆ. ಹಗಲು ರಾತ್ರಿಯಷ್ಟು ಅಂತರವಿದೆ. ಅಲ್ಲಂತೂ ಬಹಳ ಮಿತ್ರ ಸಂಬಂಧಿಕರ ನೆನಪು ಬರುತ್ತಿರುತ್ತದೆ. ಅಷ್ಟು ನೆನಪು ಮಾಡಲು ಆಗುವುದಿಲ್ಲ. ಆದ್ದರಿಂದಲೇ ಅಂದರೆ ಭಗವಂತನನ್ನು ನೆನಪು ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ದೇಹಿ ಅಭಿಮಾನಿಗಳಾಗಿರುವುದು ಬಹಳ ಕಷ್ಟ ಅನಿಸುತ್ತೆ. ಇಲ್ಲಂತೂ ದೇಹಿ ಅಭಿಮಾನಿಗಳು ತಾವು ಬಹಳ ಬೇಗ ಆಗಬೇಕಾಗುವುದು. ಆದರೆ ಬಹಳಷ್ಟು ಆತ್ಮರಿದ್ದಾರೆ, ಅವರಿಗೇನು ಗೊತ್ತೇ ಇಲ್ಲ. ಶಿವ ತಂದೆ ನಮ್ಮ ಸರ್ವಿಸ್ ಮಾಡುತ್ತಿದ್ದಾರೆ, ನಮಗೆ ಹೇಳ್ತಾ ಇದ್ದಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಯಾವ ತಂದೆ ಈ ಬ್ರಹ್ಮ ತಂದೆಯಲ್ಲಿ ವಿರಾಜಮಾನರಾಗಿದ್ದಾರೆ, ಇಲ್ಲಿಯೇ ವಿರಾಜಮಾನರಾಗಿದ್ದಾರೆ, ಅವರನ್ನು ನೆನಪು ಮಾಡಬೇಕಾಗುವುದು. ಬಹಳಷ್ಟು ಜನ ಮಕ್ಕಳಿದ್ದಾರೆ, ಅವರಿಗೆ ಈ ನಿಶ್ಚಯವೇ ಇಲ್ಲ. ಶಿವ ತಂದೆ ಬ್ರಹ್ಮರವರ ತನುವಿನ ಮೂಲಕ ನಮಗೆ ಕಲಿಸುತ್ತಿದ್ದಾರೆ. ಹೇಗೆ ಅನ್ಯರು ಹೇಳುತ್ತಾರೆ ನಾವು ಹೇಗೆ ನಿಶ್ಚಯ ಮಾಡುವುದು ಎಂದು, ಹಾಗೆಯೇ ಇಲ್ಲಿಯೂ ಕೆಲವರಿದ್ದಾರೆ, ನಿಶ್ಚಯವೇ ಇಲ್ಲ, ತಿಳ್ಕೊಂಡೇ ಇಲ್ಲ.
ಒಂದು ವೇಳೆ ಪೂರ್ತಿ ನಿಶ್ಚಯವಾಯಿತೆಂದರೆ ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ತಮ್ಮಲ್ಲಿ ಬಲ ತುಂಬಿಸಿಕೊಳ್ಳುತ್ತಾರೆ, ಬಹಳ ಸರ್ವೀಸ್ ಮಾಡ್ತಾರೆ. ಏಕೆಂದರೆ ಪೂರ್ತಿ ವಿಶ್ವವನ್ನು ಪಾವನ ಮಾಡಬೇಕಾಗಿದೆ ಅಲ್ವಾ? ಯೋಗದಲ್ಲಿಯೂ ಸಹ ಕಡಿಮೆ ಇದೆ, ಅದಕ್ಕೆ ಜ್ಞಾನದಲ್ಲಿಯೂ ಕೂಡ ಕಡಿಮೆ. ಕೇಳ್ತಾರೆ ಬಲೆ, ಆದರೆ ಧಾರಣೆ ಆಗುವುದಿಲ್ಲ. ಒಂದು ವೇಳೆ ಧಾರಣೆ ಆಯಿತೆಂದರೆ ಅನ್ಯರಿಗೂ ಸಹ ಧಾರಣೆ ಮಾಡಿಸಬೇಕು. ತಂದೆ ತಿಳಿಸುತ್ತಾರೆ. ಅವರು ಕಾನ್ಫರೆನ್ಸ್ ಎಲ್ಲ ಮಾಡ್ತಿರ್ತಾರೆ, ವಿಶ್ವದಲ್ಲಿ ಶಾಂತಿಯನ್ನು ಬಯಸ್ತಾರೆ. ಆದರೆ ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು, ಯಾವ ಪ್ರಕಾರವಾಗಿ ಇತ್ತು, ಏನನ್ನೂ ಸಹ ತಿಳಿದುಕೊಂಡಿಲ್ಲ. ಯಾವ ಪ್ರಕಾರದ ಶಾಂತಿ ಇತ್ತು ಅದೇ ಬೇಕಾಗಿದೆ ಅಲ್ವಾ? ಇಲ್ಲಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ವಿಶ್ವದಲ್ಲಿ ಸುಖ ಶಾಂತಿಯ ಸ್ಥಾಪನೆ ಈಗ ಆಗುತ್ತಿದೆ. ತಂದೆ ಬಂದಿದ್ದಾರೆ. ಹೇಗೆ ಈ ದೆಲ್ವಾಡ ಮಂದಿರವಿದೆ, ಆದಿದೇವ ಇದ್ದಾರೆ, ಮತ್ತೆ ಮೇಲೆ ವಿಶ್ವದಲ್ಲಿ ಶಾಂತಿಯ ದೃಶ್ಯಗಳು ಇದೆ. ಮತ್ತೆ ಅಲ್ಲಿ ಕಾನ್ಫರೆನ್ಸ್ ಅಲ್ಲಿ ನಿಮ್ಮನ್ನ ಕರೀತಾರೆ, ಆಗ ನಿಮ್ಮನ್ನ ಕೇಳುತ್ತಾರೆ ವಿಶ್ವದಲ್ಲಿ ಶಾಂತಿ ಯಾವ ಪ್ರಕಾರದ್ದು ಬೇಕು ಎಂದು. ಅವರಿಗೆ ಹೇಳಬೇಕು, ಈ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ಅದಂತೂ ದೆಲ್ವಾಡ ಮಂದಿರದಲ್ಲಿ ಪೂರ್ತಿ ಸ್ಮಾರಕವಿದೆ. ವಿಶ್ವದಲ್ಲಿ ಶಾಂತಿಯ ಸ್ಯಾಂಪಲ್ ಬೇಕು ಅಲ್ವಾ? ಲಕ್ಷ್ಮೀನಾರಾಯಣರ ಚಿತ್ರದಿಂದಲೂ ಸಹ ತಿಳಿದುಕೊಳ್ಳುವುದಿಲ್ಲ, ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ ಅಲ್ವಾ? ಅಂದಾಗ ಅವರಿಗೆ ತಿಳಿಸಬೇಕು, ನಾವು ನಿಮಗೆ ಹೇಳುತ್ತೇವೆ, ತಿಳಿಸಬಹುದು ವಿಶ್ವದಲ್ಲಿ ಶಾಂತಿಯ ಸ್ಯಾಂಪಲ್ ಒಂದಂತೂ ಈ ಲಕ್ಷ್ಮೀನಾರಾಯಣ ಇವರ ಯಾದಗಾರಿದೆ. ಮತ್ತೆ ಇವರ ರಾಜಧಾನಿಯನ್ನ ನೋಡ ಬಯಸುವುದಾದರೆ ಈ ದೆಲ್ವಾಡ ಮಂದಿರದಲ್ಲಿ ಹೋಗಿ ನೋಡಿ, ಮಾಡಲು ಸಹ ತೋರಿಸಲಾಗಿದೆ ಅಲ್ವಾ? ಹೋಗಿ ಅಬುನಲ್ಲಿ ನೋಡಿ ಅಂತ ಹೇಳಿ. ಮಂದಿರ ತಯಾರು ಮಾಡುವವರು ಸ್ವಯಂ ತಿಳಿದುಕೊಂಡಿರುವುದಿಲ್ಲ. ಯಾರು ಕುಳಿತು ಯಾದ್ಗಾರ್ ಈ ಒಂದು ಸ್ಮಾರಕವನ್ನ ಮಾಡಿದ್ದಾರೆ, ದೆಲ್ವಾಡ ಮಂದಿರ ಅಂತ ಹೆಸರಿಟ್ಟಿದ್ದಾರೆ. ಆದಿ ದೇವನನ್ನು ಕೂರಿಸಿದ್ದಾರೆ, ಮೇಲೆ ಸ್ವರ್ಗವನ್ನು ತೋರಿಸಿದ್ದಾರೆ. ಹೇಗೆ ಅದು ಜಡವಾಗಿದೆ, ಹಾಗೆ ನೀವು ಚೈತನ್ಯವಾಗಿದ್ದೀರಾ. ಇದಕ್ಕೆ ಚೈತನ್ಯ ದೆಲ್ವಾಡ ಮಂದಿರ ಅಂತ ಇಡಬಹುದು. ಅಂದರೆ ಬಾಬನ್ ಮನೆ ಮಧುಬನ ಏನಿದೆ ದೆಲ್ವಾಡ ಮಂದಿರ ಅಂತ ಇಡಬಹುದು. ಎಲ್ಲರೂ ಚೈತನ್ಯದಲ್ಲಿ ಇದ್ದೇವೆ. ಆದರೆ ಗೊತ್ತಿಲ್ಲ, ಎಷ್ಟು ಬೀಡಾಗ್ಬಿಡತ್ತೆ ಗೊತ್ತಾಯಿತು ಅಂತ ಅಂದರೆ ಮನುಷ್ಯರೇ ತಬ್ಬಿಬ್ಬಾಗ್ಬಿಡ್ತಾರೆ, ಇದು ಏನಪ್ಪ ಅಂತ ಹೇಳಿ ತಿಳಿಸುವುದರಲ್ಲಿ ಬಹಳ ಪರಿಶ್ರಮ ಇಡ್ಸತ್ತೆ. ಬಹಳಷ್ಟು ಜನ ಮಕ್ಕಳು ತಿಳಿದುಕೊಂಡೇ ಇಲ್ಲ.
ಬಲೆ ತಂದೆಯ ಬಾಗಿಲಲ್ಲಿ, ತಂದೆಯ ದರ್ಬಾರಲ್ಲಿದ್ದಾರೆ, ಬಾಬನ್ ಬಳಿ ಇದ್ದಾರೆ, ಜೊತೆಯಲ್ಲೇ ಹತ್ತಿರ ಕುಳಿತಿದ್ದಾರೆ, ಆದರೆ ಏನು ತಿಳ್ಕೊಳ್ಳೋದಿಲ್ಲ. ಪ್ರದರ್ಶನಿಯಲ್ಲಿ ಅನೇಕ ಪ್ರಕಾರದ ಮನುಷ್ಯರು ಬರ್ತಾರೆ. ಬಹಳ ಮಠ ಪಂಥಗಳಿವೆ. ವೈಷ್ಣವ ಧರ್ಮದವರು ಇದ್ದಾರೆ. ವೈಷ್ಣವ ಧರ್ಮದ ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣನ ರಾಜ್ಯಭಾಗ್ಯ ಎಲ್ಲಿತ್ತು ಎಂಬುದು ಗೊತ್ತಿಲ್ಲ. ಶ್ರೀಕೃಷ್ಣನ ರಾಜ್ಯಭಾಗ್ಯಕ್ಕೆ ಸ್ವರ್ಗ, ವೈಕುಂಠ ಎಂದು ಹೇಳಲಾಗುವುದು. ಬಾಬರವರು ತಿಳಿಸುತ್ತಾರೆ, ಎಲ್ಲೇ ನಿಮ್ಮನ್ನು ಕರೆದರೂ ಅಲ್ಲಿ ಹೋಗಿ ನೀವು ತಿಳಿಸಿರಿ, ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು. ಈ ಮೌಂಟ್ ಅಬು ಎಲ್ಲದಕ್ಕಿಂತ ಶ್ರೇಷ್ಠಕ್ಕಿಂತ ಶ್ರೇಷ್ಠ ತೀರ್ಥವಾಗಿದೆ. ಏಕೆಂದರೆ ಇಲ್ಲಿ ತಂದೆ ವಿಶ್ವದ ಸದ್ಗತಿಯನ್ನ ಮಾಡುತ್ತಿದ್ದಾರೆ. ಆಬು ಪರ್ವತದಲ್ಲಿ ಅವರ ಸ್ಯಾಂಪಲ್ ನೋಡಬೇಕಾದರೆ ಬಂದು ನೋಡಿ, ದೆಲ್ವಾಡ ಮಂದಿರವನ್ನ ನೋಡಿ, ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆಯಾಗಿತ್ತು ಅದರ ಸ್ಯಾಂಪಲ್ಲು ಇದೆ. ಕೇಳಿ ಬಹಳ ಖುಷಿ ಪಡುತ್ತಾರೆ. ಜೈನ್ಸ್ ಅಂತೂ ತುಂಬಾ ಖುಷಿ ಪಡ್ತಾರೆ. ನೀವು ಹೇಳುತ್ತೀರಾ ಪ್ರಜಾಪಿತ ಬ್ರಹ್ಮ ನಮ್ಮ ತಂದೆಯಾಗಿದ್ದಾರೆ, ಆದಿದೇವ. ನೀವು ಹೇಳುತ್ತೀರಾ ಈ ಪ್ರಜಾಪಿತ ಬ್ರಹ್ಮ ನಮ್ಮ ತಂದೆಯಾಗಿದ್ದಾರೆ, ಆದಿದೇವ. ನೀವು ತಿಳಿಸ್ತೀರಾ, ಮತ್ತೆಯೂ ತಿಳ್ಕೊಳ್ಳೋದಿಲ್ಲ. ಹೇಳ್ತಾರೆ ಬ್ರಹ್ಮಕುಮಾರಿಯರು ಗೊತ್ತಿಲ್ಲ ಏನು ಹೇಳುತ್ತಾ ಇದ್ದಾರೆ ಅಂತ. ಈಗ ತಾವು ಮಕ್ಕಳು ಆಬುವಿನ ಬಹಳ ಮಹಿಮೆ, ಶ್ರೇಷ್ಠ ಮಹಿಮೆ ಮಾಡಿ ತಿಳಿಸ್ಬೇಕು. ಆಬು ಆಗಿದೆ ದೊಡ್ಡದಕ್ಕಿಂತ ದೊಡ್ಡ ತೀರ್ಥಸ್ಥಾನ. ಬಾಂಬೆಯಲ್ಲಿಯೂ ನೀವು ತಿಳಿಸಬಹುದು. ಆಬು ಪರ್ವತ ದೊಡ್ಡದಕ್ಕಿಂತ ದೊಡ್ಡ ತೀರ್ಥಸ್ಥಾನವಾಗಿದೆ. ಏಕೆಂದರೆ ಪರಮಪಿತ ಪರಮಾತ್ಮ ಆಬುವಿನಲ್ಲಿ ಬಂದು ಸ್ವರ್ಗದ ಸ್ಥಾಪನೆ ಮಾಡಿದ್ದರು, ಮತ್ತೆ ಈಗ ಮಾಡ್ತಿದ್ದಾರೆ. ಹೇಗೆ ಸ್ವರ್ಗದ ರಚನೆಯನ್ನ ರಚಿಸ್ತಾರೆ? ಆ ಸ್ವರ್ಗ ಆದಿದೇವನ ಮಾಡೆಲ್ ಎಲ್ಲ ಆಬುವಿನಲ್ಲಿ ಇದೆ. ಅದನ್ನ ಯಾವುದೇ ಮನುಷ್ಯ ಮಾತ್ರರು ತಿಳ್ಕೊಂಡಿಲ್ಲ. ನಾವೀಗ ತಿಳ್ಕೊಂಡಿದ್ದೀವಿ, ನೀವು ತಿಳ್ಕೊಂಡಿಲ್ಲ. ಅದಕ್ಕೋಸ್ಕರ ನಾವು ನಿಮಗೆ ತಿಳಿಸುತ್ತಿದ್ದೇವೆ. ಮೊದಲು ನೀವು ಕೇಳಬೇಕು, ವಿಶ್ವದಲ್ಲಿ ಶಾಂತಿ ಯಾವ ಪ್ರಕಾರವಾಗಿ ಬಯಸ್ತೀರಾ ಎಂದಾದ್ರೂ ನೋಡಿದೀರಾ? ವಿಶ್ವದಲ್ಲಿ ಶಾಂತಿಯಂತೂ ಈ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಇತ್ತು. ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಇವರ ಮನೆತನದ ರಾಜ್ಯವಿತ್ತು. ಸರಿ, ಇವರ ರಾಜಧಾನಿಯ ಮಾಡೆಲ್ ಆಬುವಿನಲ್ಲಿದೆ. ನಿಮ್ಮನ್ನ ಕರ್ಕೊಂಡೋಗ್ತೀವಿ, ತೋರಿಸ್ತೀವಿ ಅಂತ ಹೇಳಿ ಮಧುಬನಕ್ಕೆ ಬರ್ಲಿಕ್ಕೆ ಆಫರ್ ಮಾಡಿ. ಇದಂತೂ ಹಳೆಯ ಪ್ರಪಂಚವಾಗಿದೆ, ಪತಿತ ಪ್ರಪಂಚ. ಹೊಸ ಪ್ರಪಂಚ ಅಂತ ಹೇಳಲಿಕ್ಕಾಗೋದಿಲ್ಲ. ಹೊಸ ಪ್ರಪಂಚದ ಮಾಡೆಲ್ ಅಂತೂ ಮೌಂಟ್ ಅಬುನಲ್ಲಿ ಇದೆ. ಹೊಸ ಪ್ರಪಂಚ ಈಗ ಸ್ಥಾಪನೆ ಆಗ್ತಾ ಇದೆ. ಬಾಬಾ ಹೇಳ್ತಾರೆ, ನೀವು ತಿಳ್ಕೊಂಡಿದ್ದೀರಾ, ಅದಕ್ಕೆ ತಿಳಿಸ್ಕೊಡ್ತೀರಾ. ಎಲ್ಲರೂ ತಿಳ್ಕೊಂಡಿಲ್ಲ, ಹೇಳಲಿಕ್ಕೂ ಆಗೋದಿಲ್ಲ, ಅರ್ಥನೂ ಆಗೋದಿಲ್ಲ. ಈ ಮಾತಂತೂ ಬಹಳ ಸಹಜವಾಗಿದೆ. ಮೇಲೆ ಸ್ವರ್ಗದ ರಾಜಧಾನಿ ನಿಂತಿದೆ, ಕೆಳಗೆ ಆದಿದೇವ ಕುಳಿತಿದ್ದಾರೆ.
ಅವರಿಗೆ ಆಡಮ್ ಅಂತ ಹೇಳಲಾಗತ್ತೆ. ಅವರಾಗಿದ್ದರೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್. ಈ ರೀತಿ ನೀವು ಮಹಿಮೆಯನ್ನ ಹೇಳಿದಾಗ ಕೇಳಿ ಖುಷಿ ಪಡುತ್ತಾರೆ. ಬರೋಬರ್ ಆಕ್ಯುರೇಟ್ ಆಗಿದೆ ಹೇಳಿ. ನೀವು ಶ್ರೀಕೃಷ್ಣನ ಮಹಿಮೆ ಮಾಡ್ತೀರಾ, ಆದರೆ ನೀವು ತಿಳ್ಕೊಂಡಿಲ್ಲ. ಶ್ರೀಕೃಷ್ಣ ಅಂತೂ ವೈಕುಂಠದ ಮಹಾರಾಜ, ವಿಶ್ವದ ಮಾಲೀಕ ಆಗಿದ್ದರು. ಮಾಡೆಲನ್ನು ನೋಡ ಬಯಸುವುದಾದರೆ ನಡೆಯಿರಿ ಮೌಂಟ್ ಅಬುಗೆ, ನಿಮಗೆ ವೈಕುಂಠದ ಮಾಡೆಲನ್ನು ತೋರಿಸುತ್ತೇವೆ. ಹೇಗೆ ಪುರುಷೋತ್ತಮ ಸಂಗಮ ಯುಗದಲ್ಲಿ ರಾಜಯೋಗವನ್ನು ಕಲಿಯುತ್ತಿದ್ದೇವೆ, ಇದರಿಂದ ಪುನಃ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಆ ಮಾಡಲನ್ನು ತೋರಿಸುತ್ತೇವೆ, ಸಂಗಮ ಯುಗದ ತಪಸ್ಸನ್ನು ತೋರಿಸುತ್ತೇವೆ. ಪ್ರಾಕ್ಟಿಕಲಲ್ಲಿ ಏನಾಗಿತ್ತು ಅದರ ಸ್ಮಾರಕವನ್ನ ತೋರಿಸಲಾಗುವುದು. ಶಿವ ತಂದೆ ಯಾರಿಗೆ ಲಕ್ಷ್ಮೀನಾರಾಯಣ ಅಂತ ಹೇಳಲಾಗತ್ತೆ, ಅವರ ರಾಜ್ಯ ಸ್ಥಾಪನೆ ಮಾಡಿದ್ರು. ಆ ಚಿತ್ರವೂ ಇದೆ, ಅಂಬಾ ಮಂದಿರವೂ ಇದೆ. ಅಂಬೆಗೆ ಕೆಲವರು 10-20 ಭುಜಗಳು ತೋರಿಸ್ತಾರೆ, ಆದ್ರೆ 10-20 ಭುಜಗಳು ಇಲ್ಲ, ಭುಜಗಳಿರೋದು ಎರಡೇ. ನೀವು ಬನ್ನಿ, ನಿಮ್ಗೆ ತೋರಿಸ್ತೀವಿ. ವೈಕುಂಠವನ್ನ ಅಬುವಿನಲ್ಲಿ ತೋರಿಸ್ತೀವಿ. ಅಬುವಿನಲ್ಲಿ ತಂದೆ ಬಂದು ಪೂರ್ತಿ ವಿಶ್ವವನ್ನ ಸ್ವರ್ಗವನ್ನಾಗಿ ಮಾಡ್ತಿದ್ದಾರೆ, ಸದ್ಗತಿಯನ್ನ ಕೊಡ್ತಿದ್ದಾರೆ. ಅಬು ಎಲ್ಲದಕ್ಕಿಂತ ದೊಡ್ಡ ತೀರ್ಥಸ್ಥಾನವಾಗಿದೆ. ಸರ್ವ ಧರ್ಮದವರ ಸದ್ಗತಿ ಮಾಡುವಂತಹವರು ಒಬ್ಬ ತಂದೆಯಾಗಿದ್ದಾರೆ. ಅವರ ಸ್ಮಾರಕವನ್ನ ಅಬುವಿನಲ್ಲಿ, ಮೌಂಟ್ ಅಬುನಲ್ಲಿ ನಿಮ್ಗೆ ತೋರಿಸ್ತೀವಿ, ನಡೆಯಿರಿ. ಬಹಳ ಮಹಿಮೆ ಮಾಡಬಹುದು, ನಿಮ್ಗೆ ಎಲ್ಲ ಸ್ಮಾರಕವನ್ನ ತೋರಿಸ್ತೀವಿ ಅಂತ ಹೇಳಿ. ಕೃಷಿಯನ್ನರು ತಿಳ್ಕೊಳಕ್ ಬಯಸ್ತಾರೆ, ಪ್ರಾಚೀನ ಭಾರತದ ರಾಜಯೋಗವನ್ನ ಯಾರು ಕಲಿಸಿದ್ರು, ಅದೇನಿದೆ ತಿಳ್ಕೋಬೇಕು ಅಂತ ಉತ್ಸುಕರಾಗಿರ್ತಾರೆ. ಅವರಿಗೆ ಹೇಳಿ ನಡೀರಿ, ಅಬುವಿನಲ್ಲಿ ತೋರಿಸ್ತೀವಿ. ವೈಕುಂಠವೂ ಕೂಡ ಪೂರ್ತಿ ಅಕ್ಯುರೇಟ್ ಆಗಿ ತಯಾರು ಮಾಡಲಾಗಿದೆ ಛತ್ತಲ್ಲಿ, ಮೇಲೆ ಸ್ಲಾಬಲ್ಲಿ. ಈ ರೀತಿ ತಾವು ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದು ಒಳ್ಳೆಯ ರೀತಿ ತಿಳಿಸ್ಬೇಕು. ಬಾಬಾ ಹೇಳ್ತಾರೆ, ಟೂರಿಸ್ಟು ಪೆಟ್ಟು ತಿಂತಿರ್ತಾರೆ, ಅವರು ಬಂದು ತಿಳ್ಕೊಳ್ತಾರೆ. ನಿಮ್ಮ ಮಧುಬನದ ಹೆಸರು ಬಹಳ ಪ್ರಸಿದ್ಧವಾಗುವುದು, ಬಹಳಷ್ಟು ಜನ ಬರ್ತಾರೆ. ಮಧುಬನ ಬಹಳ ಪ್ರಸಿದ್ಧವಾಗುವುದು. ಯಾವಾಗ ಯಾರಾದ್ರೂ ಕೇಳ್ತಾರೆ ವಿಶ್ವದಲ್ಲಿ ಶಾಂತಿ ಹೇಗಿರತ್ತೆ ಅಂದ್ಬಿಟ್ಟು, ಸ್ಯಾಂಪಲ್ಲು ನೋಡಲಿಕ್ಕೋಸ್ಕರ ನಿಮಂತ್ರಣ ಕೊಡಿ ಅವರಿಗೆ, ಕೇಳಿ ವಿಶ್ವದಲ್ಲಿ ಶಾಂತಿ ಯಾವಾಗಿತ್ತು ಅದನ್ನ ತಿಳ್ಕೊಳಕ್ ಬಯಸ್ತೀರಾ? ವಿಶ್ವದಲ್ಲಿ ಶಾಂತಿ ಹೇಗಿತ್ತು ನಡೀರಿ, ನಾವು ನಿಮ್ಗೆ ತೋರಿಸ್ತೀವಿ, ತಿಳಿಸ್ತೀವಿ. ಮಾಡೆಲ್ ಇದೆ. ಈ ರೀತಿ ಮಾಡೆಲ್ ಬೇರೆ ಎಲ್ಲೂ ಇಲ್ಲ. ಅಬುವೇ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ತೀರ್ಥಸ್ಥಾನವಾಗಿದೆ. ಅದರಲ್ಲಿ ತಂದೆ ಬಂದು ವಿಶ್ವದಲ್ಲಿ ಶಾಂತಿ ಸರ್ವರ ಸದ್ಗತಿಯನ್ನ ಮಾಡ್ತಿದ್ದಾರೆ. ಈ ಮಾತುಗಳು ಬೇರೆ ಯಾರೂ ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರ್ ಆಗಿದ್ದೀರಾ. ಬಲೆ ದೊಡ್ಡ ದೊಡ್ಡ ಮಹಾರಥಿಗಳಿದ್ದಾರೆ, ಮ್ಯೂಸಿಯಂ ಸಂಭಾಲನೆ ಮಾಡುವವರಿದ್ದಾರೆ. ಆದ್ರೆ ಒಳ್ಳೆಯ ರೀತಿ ಯಾರಿಗೂ ತಿಳಿಸ್ತಾರೆ ತಿಳಿಸೋದಿಲ್ಲ.
ಬಾಬ್ರವರು ರೀಡ್ ಅಂತೂ ಮಾಡ್ತಿರ್ತಾರಲ್ವ, ಯಾರು ತಿಳಿಸ್ತಾರೆ ಯಾರು ತಿಳಿಸಲ್ಲ, ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಯಾರು ಅರ್ಥ ಮಾಡ್ಕೊಂಡಿಲ್ಲ. ಬಾಬರವರು ಎಲ್ಲವನ್ನ ತಿಳ್ಕೊಂಡಿದ್ದಾರೆ, ಯಾರು ಎಲ್ಲಿದ್ದಾರೆ ಹೇಗಿದ್ದಾರೆ ಎಲ್ಲ ತಿಳ್ಕೊಂಡಿದ್ದಾರೆ, ಯಾರ್ಯಾರು ಪುರುಷಾರ್ಥ ಮಾಡ್ತಿದ್ದಾರೆ, ಏನ್ ಪದವಿ ಪಡ್ಕೊಳ್ತಾರೆ ಎಲ್ಲ ಗೊತ್ತು ಬಾಬರವರಿಗೆ. ಈ ಸಮಯದಲ್ಲಿ ಒಂದ್ ವೇಳೆ ಶರೀರ ಬಿಟ್ರೆ ಯಾವ ಪದವಿಯನ್ನ ಪಡ್ಕೊಳ್ಳೋದಿಲ್ಲ. ನೆನಪಿನ ಯಾತ್ರೆಯ ಪರಿಶ್ರಮವನ್ನೇ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿನೂ ಕೆಲವರಿದ್ದಾರೆ. ತಂದೆ ಪ್ರತಿದಿನ ಹೊಸ ಹೊಸ ಮಾತುಗಳನ್ನ ತಿಳಿಸ್ತಿರ್ತಾರೆ. ಈ ರೀತಿ ಈ ರೀತಿ ತಿಳಿಸಿ ಕರ್ಕೊಂಡ್ ಬನ್ನಿ ಬೇರೆ ಆತ್ಮಗಳನ್ನ. ಇಲ್ಲಂತೂ ಸ್ಮಾರಕ ಕಾಯಂ ಆಗಿದೆ. ಬಾಬಾ ಹೇಳುತ್ತಾರೆ, ನಾನು ಸಹ ಇಲ್ಲಿದ್ದೀನಿ, ಆದಿ ದೇವನೂ ಇಲ್ಲಿದ್ದಾರೆ, ವೈಕುಂಠವೂ ಇಲ್ಲಿದೆ. ಅಬುವಿನ ಮಹಿಮೆ ಬಹಳ ಇದೆ. ಅಬು ಗೊತ್ತಿಲ್ಲ ಏನಾಗ್ಬಿಡತ್ತೆ. ಹೇಗೆ ನೋಡಿ, ಕುರುಕ್ಷೇತ್ರವನ್ನ ಚೆನ್ನಾಗಿ ತಯಾರು ಮಾಡ್ಲಿಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿ ಹಾರಿಸ್ತಿರ್ತಾರೆ. ಎಷ್ಟು ಜನ ಮನುಷ್ಯರು ಹೋಗಿ ಅಲ್ಲಿ ಒಟ್ಟುಗೂಡ್ತಾರೆ, ಅಷ್ಟು ಗಲೀಜು ಕೊಳಕಾಗ್ಬಿಡತ್ತೆ. ಆ ಮಾತೆ ಕೇಳಬೇಡಿ, ಎಷ್ಟು ಗಲೀಜಿರುತ್ತೆ ಅಲ್ಲಿ ಅಂದ್ರೆ ಆ ಮಾತೆ ಕೇಳಬೇಡಿ. ಎಷ್ಟು ಜನ ಸೇರ್ತಾರೆ. ಸಮಾಚಾರ ಬರ್ತಿತ್ತು, ಭಜನಾ ಮಂಡಳಿಯ ಒಂದು ಬಸ್ಸು ನದಿಯಲ್ಲಿ ಮುಳುಗೋಯ್ತು ಅಂತ. ಅದೆಲ್ಲ ದುಃಖ ಅಲ್ವಾ, ಅಕಾಲ ಮೃತ್ಯು ಆಗ್ತಿರತ್ತೆ ಅಲ್ವಾ. ಅಲ್ಲಂತೂ ಈ ರೀತಿ ಆಗಲ್ಲ. ಇದೆಲ್ಲ ಮಾತುಗಳು ತಿಳಿಸ್ಬೇಕು. ಮಧುಬನಕ್ಕೆ ಬನ್ನಿ, ಅಲ್ಲಿ ಈ ರೀತಿ ಎಲ್ಲ ತೊಂದರೆ ಇರೋದಿಲ್ಲ, ಕಷ್ಟ ಆಗೋದಿಲ್ಲ, ಬಹಳ ಸಹಜವಾಗಿ ಬಹಳ ಸುಖಕರವಾಗಿ ತಾವು ಬರಬಹುದು ಅಂತ ಹೇಳಿ ಮಾತಾಡಿ ಅವರಿಗೆ ಬಹಳ ಚೆನ್ನಾಗಿ ಅರ್ಥ ಮಾಡಿಸ್ಬೇಕು. ಆದ್ರೆ ತಿಳಿಸ್ಲಿಕ್ಕೋಸ್ಕರ ಬಹಳ ಬುದ್ಧಿವಂತರು ಬೇಕು. ತಂದೆಯಂತೂ ಜ್ಞಾನದ ಪ್ರಕಾಶವನ್ನ ಕೊಡ್ತಿದ್ದಾರೆ, ಬುದ್ಧಿಯಲ್ಲಿ ಕೂರಿಸ್ತಾ ಇದ್ದಾರೆ. ಪ್ರಪಂಚದವರು ಈ ಮಾತುಗಳನ್ನ ತಿಳಿದುಕೊಳ್ಳುವುದಿಲ್ಲ. ಅವ್ರು ತಿಳ್ಕೊಳ್ತಾರೆ ಹೊಸ ಪ್ರಪಂಚದ ಸಂಚಾರ ಮಾಡ್ಲಿಕ್ಕೆ ಹೋಗ್ತೀವಿ ಎಂದು. ತಂದೆ ಹೇಳ್ತಾರೆ ಈ ಪ್ರಪಂಚ ಇನ್ನೂ ಹಳೇದಾಗ್ಬಿಟ್ಟಿದೆ. ಅವ್ರು ಹೇಳ್ತಾರೆ ಇನ್ನೂ 40,000 ವರ್ಷಗಳ ಕಾಲ ಇರುತ್ತೆ ಎಂದು. ನೀವು ಹೇಳುತ್ತೀರಾ ಇದು ಪೂರ್ತಿ ಕಲ್ಪದ ಆಯುಷ್ಯ 5,000 ವರ್ಷಗಳು. ಹಳೆಯ ಪ್ರಪಂಚ ಅಂದಾಗ ಮೃತ್ಯು ಎದುರುಗಡೆ ನಿಂತಿದೆ. ಇದಕ್ಕೆ ಹೇಳಲಾಗತ್ತೆ ಘೋರ ಅಂಧಕಾರವೆಂದು. ಕುಂಭಕರ್ಣನ ನಿದ್ದೆಯಲ್ಲಿ ಎಲ್ಲರೂ ಮಲಗಿದ್ದಾರೆ. ಕುಂಭಕರ್ಣ ಅರ್ಧ ಕಲ್ಪ ಮಲಗಿದ್ರು, ಅರ್ಧ ಕಲ್ಪ ಜಾಗೃತರಾಗಿದ್ರು. ನೀವು ಸಹ ಕುಂಭಕರ್ಣರಾಗಿದ್ರಿ. ಈ ಆಟ ಬಹಳ ಅದ್ಭುತವಾಗಿದೆ. ಈ ಮಾತುಗಳನ್ನ ಎಲ್ಲರೂ ತಿಳಿದುಕೊಳ್ಳುವುದಿಲ್ಲ. ಅವರು ಹೇಳ್ತಾರೆ, ನಾವು ಶಿವ ತಂದೆಯ ಹತ್ರ ಹೋಗ್ತಾ ಇದ್ದೀವಿ, ಶಿವ ತಂದೆ ಸ್ವರ್ಗದ ಸ್ಥಾಪನೆ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಆ ಬೇಹದ್ದಿನ ತಂದೆಯನ್ನ ನೆನಪು ಮಾಡುವುದರಿಂದ ಬೇಹದ್ದಿನ ಆಸ್ತಿ ಸಿಗುವುದು ಅಂದಾಗ ಅವರು ಹೇಳ್ತಾರೆ, ಶಿವ ತಂದೆ ನಾವು ನಿಮ್ಮ ಮಕ್ಕಳಾಗಿದ್ದೀವಿ, ನಿಮ್ಮಿಂದ ಸ್ವರ್ಗದ ಆಸ್ತಿ ಅವಶ್ಯವಾಗಿ ಪಡ್ಕೊಳ್ತೀವಿ.
ದೋಣಿ ಪಾರಾಗತ್ತೆ. ಭಾವನೆಗೆ ಫಲ ಅಂತೂ ಸಿಗತ್ತೆ ಅಲ್ವಾ? ಎಷ್ಟೊಂದು ಸಿಗತ್ತೆ ನೋಡಿ. ಕೆಲವ್ರು ಜ್ಞಾನ ಅರ್ಥ ಮಾಡ್ಕೊಳ್ಳಲ್ಲ, ಬರೀ ಭಾವನೆ ಇಟ್ಕೊಳ್ತಾರೆ. ಎಲ್ಲರೂ ಹೋಗ್ತಿದ್ದಾರೆ ಅದಕ್ಕೆ ನಾವು ಹೋಗ್ತೀವಿ ಅಂತ. ಜ್ಞಾನ ಆಳವಾಗಿ ಅರ್ಥ ಆಗಿರಲ್ಲ, ಆದರೂ ಕೂಡ ಭಾವನೆ ಇರುತ್ತಲ್ವ, ಭಾವನೆಯ ಫಲವನ್ನ ತಂದೆ ಅವಶ್ಯವಾಗಿ ಕೊಡ್ತಾರೆ. ಭಕ್ತಿ ಮಾರ್ಗದಲ್ಲಿರೋದೇ ಅಲ್ಪಕಾಲದ ಸುಖ. ಇಲ್ಲಂತೂ ನೀವು ತಿಳ್ಕೊಂಡಿದ್ದೀರಾ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುವುದು. ಅವರು ಅಲ್ಲಂತೂ ಭಾವನೆ ಇರುತ್ತೆ, ಅಲ್ಪಕಾಲದ ಸುಖ ಸಿಗತ್ತೆ ಅಷ್ಟೇನೆ. ಇಲ್ಲಿ ನಿಮ್ಗೆ ಸಿಗತ್ತೆ 21 ಜನ್ಮಗಳಿಗಾಗಿ ಭಾವನೆಯ ಫಲ. ಬಾಕಿ ಸಾಕ್ಷಾತ್ಕಾರದಲ್ಲಿ ಏನೂ ಇಲ್ಲ. ಕೆಲವ್ರು ಹೇಳ್ತಾರೆ ನಮ್ಗೆ ಸಾಕ್ಷಾತ್ಕಾರ ಆಗ್ಬೇಕು ಅಂತ. ಬಾಬಾ ತಿಳ್ಕೊಳ್ತಾರೆ ಇವ್ರಿಗೇನು ಅರ್ಥನೇ ಆಗಿಲ್ಲ ಅಂತ. ಏಕೆಂದ್ರೆ ಜ್ಞಾನ ಅರ್ಥ ಆಯ್ತು ಅಂದ್ರೆ ಸಾಕ್ಷಾತ್ಕಾರದ ಇಚ್ಛೆ ಇಟ್ಕೊಳ್ಳಲ್ಲ. ಸಾಕ್ಷಾತ್ಕಾರ ಆಗ್ಬೇಕು ಅಂತಂದ್ರೆ ಹೋಗಿ ನವದ ಭಕ್ತಿ ಮಾಡಿ ಅಂತಾರೆ ಬಾಬಾ. ಅದರಿಂದ ಏನು ಸಿಗೋದೇ ಇಲ್ಲ ಸಾಕ್ಷಾತ್ಕಾರದಿಂದ. ಒಂದೆರಡು ಜನ್ಮಕ್ಕೆ ಸ್ವಲ್ಪ ಚೆನ್ನಾಗಿರ್ಬೋದು ಅಷ್ಟೇ. ಒಳ್ಳೆಯ ಭಕ್ತರಾಗಿದ್ರೆ ಒಳ್ಳೆ ಜನ್ಮ ಸಿಗತ್ತೆ. ಆ ಮಾತೇ ಬೇರೆ. ಈ ಹಳೆಯ ಪ್ರಪಂಚ ಪರಿವರ್ತನೆ ಆಗ್ತಾ ಇದೆ. ತಂದೆಯೇ ಪ್ರಪಂಚವನ್ನ ಬದಲಾಯಿಸುವವರಾಗಿದ್ದಾರೆ. ಸ್ಮಾರಕ ನಿಂತಿದೆ ಅಲ್ವಾ? ಬಹಳ ಹಳೆಯ ಮಂದಿರವಿದು. ಸ್ವಲ್ಪ ಮುರಿದೋಗಿತ್ತು, ಮತ್ತೆ ಅದನ್ನ ಮರಮತ್ ಮಾಡಿಸ್ತಿರ್ತಾರೆ, ಆಲ್ಟ್ರೇಷನ್ ಮಾಡಿಸ್ತಿರ್ತಾರೆ. ಆದ್ರೆ ಆ ಶೋಭೆ ಅಂತೂ ಕಡಿಮೆ ಆಗ್ಬಿಡತ್ತೆ ಅಲ್ವಾ ಆಲ್ಟ್ರೇಷನ್ ಮಾಡುವುದರಿಂದ. ಇದೆಲ್ಲ ವಿನಾಶಿ ವಸ್ತುಗಳು. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಒಂದಂತೂ ನಿಮ್ಮ ಕಲ್ಯಾಣಕ್ಕಾಗಿ ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡಿ, ಆಗ ವಿಕರ್ಮಗಳು ವಿನಾಶವಾಗುತ್ತವೆ. ವಿದ್ಯಾಭ್ಯಾಸದ ಮಾತಾಗಿದೆ. ಬಾಕಿ ಮಥುರಾದಲ್ಲಿ ಮಧುಬನ, ಕುಂಚ ಗಲಿ ಇದೆಲ್ಲ ಕೂತ್ಕೊಂಡು ಏನ್ ತಯಾರು ಮಾಡಿದ್ದಾರೆ ಅದೇನೂ ಇಲ್ಲ. ಗೋಪ ಗೋಪಿಕೆಯರ ಆಟವೇನೂ ಇಲ್ಲ. ಈ ಸಮಯದಲ್ಲಿ ತಾವೆಲ್ಲರೂ ಗೋಪಿ ವಲ್ಲಭ ಶಿವ ತಂದೆಯ ಮಿಲನದ ಆನಂದದ ಅನುಭವ ಮಾಡ್ತಾ ಇರುವ ಗೋಪ ಗೋಪಿಕೆಯರು. ಇದನ್ನು ತಿಳಿಸುವುದರಲ್ಲಿ ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಒಂದೊಂದು ಪಾಯಿಂಟ್ಸ್ ಅನ್ನ ಒಳ್ಳೆಯ ರೀತಿ ಕುಳಿತು ತಿಳಿಸಿರಿ. ಕಾನ್ಫರೆನ್ಸ್ ಅಲ್ಲಿ ಯೋಗ ಇರುವಂತಹವರು ಬೇಕು. ಚೆನ್ನಾಗಿ ಯೋಗ ಇರುವಂತಹವರು ಕಾನ್ಫರೆನ್ಸ್ ಅಲ್ಲಿ ಹೋಗಿ ತಿಳಿಸ್ಬೇಕು. ಹೇಗೆ ತಲ್ವಾರಲ್ಲಿ ಅಂದ್ರೆ ಖಡ್ಗ ಕತ್ತಿಯಲ್ಲಿ ಅರೆತ ಇಲ್ಲ ಅಂದ್ರೆ ಯಾರಿಗೂ ಆ ಬಾಣ ನಾಟೋದಿಲ್ಲ. ಅದಕ್ಕೆ ತಂದೆ ಹೇಳುತ್ತಾರೆ, ಈಗ ಸ್ವಲ್ಪ ತಡ ಆಗ್ತಾ ಇದೆ. ಈಗ ತಿಳ್ಕೊಳ್ಳಿ, ಪರಮಾತ್ಮ ಸರ್ವವ್ಯಾಪಿ ಅಲ್ಲ ಅಂತ ಎಲ್ಲರಿಗೂ ಗೊತ್ತಾಯ್ತು ಅಂತ ಅಂದ್ರೆ, ಒಪ್ಪಿಕೊಂಡ್ರು ಅಂದ್ರೆ ತುಂಬಾ ಜನ ಬರ್ತಾರೆ, ಇಲ್ಲಿ ತುಂಬಾ ಗುಂಪಾಗ್ಬಿಡತ್ತೆ. ಆದ್ರೆ ಈಗ ಆ ಸಮಯ ಇಲ್ಲ.
ಇನ್ನು ಆ ಸಮಯ ಬಂದಿಲ್ಲ. ಒಂದು ಮಾತು ಮುಖ್ಯವಾಗಿ ತಿಳ್ಕೊಳ್ಬೇಕು, ರಾಜಯೋಗವನ್ನ ತಂದೆ ಕಲಿಸಿದ್ರು, ಪುನಃ ಈ ಸಮಯದಲ್ಲಿ ಕಲಿಸ್ತಿದ್ದಾರೆ. ಈ ತಂದೆಯ ಬದಲಾಗಿ ಶ್ರೀಕೃಷ್ಣನ ಹೆಸರನ್ನ ಹಾಕ್ಬಿಟ್ಟಿದ್ದಾರೆ. ಈಗ ಶ್ರೀಕೃಷ್ಣನ ಆತ್ಮ ಪುರುಷಾರ್ಥ ಮಾಡ್ತಿದ್ದಾರೆ, ಕಪ್ಪಾಗಿದ್ದಾರೆ. ಎಷ್ಟು ದೊಡ್ಡ ತಪ್ಪಾಗಿದೆ. ಇದರಿಂದಲೇ ತಮ್ಮ ಜೀವನ ರೂಪಿ ದೋಣಿ ಮುಳುಗಿದೆ. ಈಗ ತಂದೆ ತಿಳಿಸ್ತಾರೆ, ಈ ವಿದ್ಯಾಭ್ಯಾಸ ಸಂಪಾದನೆಗೆ ಮೂಲ ಆಧಾರವಾಗಿದೆ. ಸ್ವಯಂ ತಂದೆ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡಲು ಓದಿಸಲು ಬಂದಿದ್ದಾರೆ. ಇದರಲ್ಲಿ ಅವಶ್ಯವಾಗಿ ಪವಿತ್ರರಾಗಬೇಕು, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ನಂಬರ್ ವಾರಂತೂ ಇದ್ದೇ ಇದ್ದೀರಾ. ಏನೆಲ್ಲ ಸೆಂಟರ್ಸ್ ಇದೆ ಎಲ್ಲ ನಂಬರ್ ವಾರು. ಇದು ಪೂರ್ತಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜ ಅಲ್ಲ. ಹೇಳಿ, ಸ್ವರ್ಗ ಅಂತ ಸತ್ಯಯುಗಕ್ಕೆ ಹೇಳಲಾಗತ್ತೆ. ಆದರೆ ಅಲ್ಲಿ ರಾಜ್ಯ ಹೇಗ್ ನಡೆಯುತ್ತೆ? ದೇವತೆಗಳ ಜುಂಡು ನೋಡ್ಬೇಕು ಅಂದ್ರೆ ನಡೀರಿ ಆ ಭುವಿನಲ್ಲಿ, ಮಧುಬನದಲ್ಲಿ. ಮತ್ತೆ ಬೇರೆ ಯಾವುದೇ ಅಂತಹ ಸ್ಥಾನ ಇಲ್ಲ. ಛತ್ತಲ್ಲಿ ರಾಜ್ಯ ತೋರಿಸಿರುವಂಥದ್ದು, ಕೆಳಗಡೆ ತಪಸ್ ಮಾಡ್ತಾ ಇರುವಂಥದ್ದು, ಅಂತಹ ಮಾಡೆಲ್ ಎಲ್ಲೂ ಇಲ್ಲ. ಬಲೆ ಅಜ್ಮೀರ್ನಲ್ಲಿ ಸ್ವರ್ಗದ ಮಾಡೆಲ್ ಇದೆ, ಅದು ಬೇರೆನೇ ಮಾತಾಗಿದೆ. ಇಲ್ಲಂತೂ ಆದಿ ದೇವನೂ ಇದ್ದಾರೆ. ಸತ್ಯಯುಗ ಯಾರು ಹೇಗೆ ಸ್ಥಾಪನೆ ಮಾಡಿದ್ರು ಅಕ್ಯುರೇಟ್ ಸ್ಮಾರಕವಿದೆ. ಈಗ ನಾವು ಚೈತನ್ಯ ದಲ್ವಾಡ ಮಂದಿರ ಅಂತ ಹೆಸರು ಬರೀಲಿಕ್ಕೆ ಆಗಲ್ಲ. ಯಾವಾಗ ಮನುಷ್ಯರು ಸ್ವಯಂ ತಿಳ್ಕೊಳ್ತಾರೆ ಆಗ ತಾವೇ ಹೇಳ್ತಾರೆ ನೀವು ಬರೀರಿ ಅಂತ ಹೇಳ್ಬಿಟ್ಟು. ಈಗ ಇಲ್ಲ. ಈಗಂತೂ ನೋಡಿ ಸ್ವಲ್ಪ ಮಾತಿನಲ್ಲೇ ಏನ್ ಮಾಡ್ಬಿಡ್ತಾರೆ. ಕ್ರೋಧಿಗಳು ತುಂಬಾ ಜನ ಇದ್ದಾರೆ, ದೇಹಾಭಿಮಾನ ಇದೆ ಅಲ್ವಾ? ದೇಹಿ ಅಭಿಮಾನಿಗಳಂತೂ ಯಾರೂ ಇಲ್ಲ. ನೀವು ಮಕ್ಕಳ ವಿನಃ ಪುರುಷಾರ್ಥ ಮಾಡಬೇಕು. ಈ ರೀತಿ ಅಲ್ಲ, ಏನ್ ಅದೃಷ್ಟದಲ್ಲಿದೆ ಇರುತ್ತೆ ಅದಾಗತ್ತೆ ಬಿಡಿ ಅಂತ ಅನ್ಕೋಬೇಡಿ. ಪುರುಷಾರ್ಥಿಗಳು ಈ ರೀತಿ ಹೇಳಲ್ಲ, ಚೆನ್ನಾಗಿ ಕಷ್ಟಪಡ್ತಾರೆ, ಪುರುಷಾರ್ಥ ಮಾಡ್ತಾರೆ. ಅವರಂತೂ ಪುರುಷಾರ್ಥ ಮಾಡ್ತಿರ್ತಾರೆ. ಯಾವಾಗ ಫೇಲ್ ಆಗ್ತಾರೆ ಆಗ ಹೇಳುತ್ತಾರೆ ಅದೃಷ್ಟದಲ್ಲಿ ಈ ರೀತಿ ಇತ್ತು ಅಂತ. ಮಾಡಕ್ ಮುಂಚೆನೆ ಹೇಳಲ್ಲ, ಆದ್ಮೇಲೆ ಹೇಳ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ದೇಹಿ ಅಭಿಮಾನಿಯಾಗುವ ಪೂರ್ಣ ಪೂರ್ಣ ಪುರುಷಾರ್ಥ ಮಾಡಬೇಕು. ಎಂದಿಗೂ ಈ ರೀತಿ ಯೋಚಿಸಬಾರದು, ಅದೃಷ್ಟದಲ್ಲಿ ಇದ್ದ ಹಾಗೆ ಆಗತ್ತೆ ಎಂದು ಬುದ್ಧಿವಂತರಾಗಬೇಕು. ಎರಡನೇದು, ಜ್ಞಾನವನ್ನ ಕೇಳಿ ಅದನ್ನು ಸ್ವರೂಪದಲ್ಲಿ ತರಬೇಕು. ನೆನಪಿನ ಹರೆತವನ್ನ ಧಾರಣೆ ಮಾಡಿಕೊಂಡು ಸೇವೆ ಮಾಡಬೇಕು. ಎಲ್ಲರಿಗೂ ಮಧುಬನ ಮಹಾನ್ ತೀರ್ಥದ ಮಹಿಮೆಯನ್ನು ಹೇಳಬೇಕು. ವರದಾನ, ಒಂದೇ ಬಾಬಾ ಎಂಬ ಶಬ್ದದ ಸ್ಮೃತಿಯಿಂದ ನೆನಪು ಮತ್ತು ಸೇವೆಯಲ್ಲಿ ಇರುವಂತಹ ಸತ್ಯಯೋಗಿ ಸತ್ಯ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ. ತಾವು ಮಕ್ಕಳು ಬಾಯಿಂದ ಅಥವಾ ಮನಸ್ಸಿನಿಂದ ಬಾರಿ ಬಾರಿಗೂ ಬಾಬಾ ಬಾಬಾ ಎಂಬ ಶಬ್ದ ಹೇಳುತ್ತಿರ್ತೀರ. ಮಕ್ಕಳಾಗಿದ್ದೀರಾ ಅಂದಾಗ ಬಾಬಾ ಎಂಬ ಶಬ್ದ ನೆನಪು ಬರುತ್ತೆ ಅಥವಾ ಯೋಚಿಸುವುದೇ ಯೋಗವಾಗಿದೆ. ಬಾಬಾ ಎಂಬ ಶಬ್ದದ ಬಗ್ಗೆ ಯೋಚಿಸುವುದೇ ಯೋಗವಾಗಿದೆ. ಮತ್ತೆ ಬಾಯಿಂದ ಬಾರಿ ಬಾರಿಗೂ ಹೇಳುತ್ತೀರಾ, ಬಾಬಾ ಈ ರೀತಿ ಹೇಳಿದ್ರು, ಬಾಬಾ ಈ ರೀತಿ ಮಾಡಿಸಿದ್ರು, ಇದೇ ಸೇವೆಯಾಗಿದೆ. ಆದ್ರೆ ಈ ಬಾಬಾ ಎಂಬ ಶಬ್ದವನ್ನ ಕೆಲವರು ಹೃದಯದಿಂದ ಹೇಳ್ತಾರೆ, ಇನ್ ಕೆಲವರು ಜ್ಞಾನದ ಬುದ್ಧಿವಂತಿಕೆಯಿಂದ ಹೇಳ್ತಾರೆ. ಯಾರು ಹೃದಯದಿಂದ ಹೇಳ್ತಾರೆ ಅವರಿಗೆ ಹೃದಯದಲ್ಲಿ ಸದಾ ಪ್ರತ್ಯಕ್ಷ ಪ್ರಾಪ್ತಿ, ಖುಷಿ ಮತ್ತು ಶಕ್ತಿ ಸಿಗತ್ತೆ. ಬುದ್ಧಿ ಜ್ಞಾನದಿಂದ ಹೇಳುವಂತಹವರು ಆ ಸಮಯದಲ್ಲಿ, ಹೇಳುವ ಸಮಯದಲ್ಲಷ್ಟೇ ಖುಷಿಯಾಗತ್ತೆ, ಸದಾ ಕಾಲಕ್ಕೆ ಖುಷಿ ಇರುವುದಿಲ್ಲ. ಸ್ಲೋಗನ್: ಪರಮಾತ್ಮ ರೂಪಿ ಪರಮ ಜ್ಯೋತಿಗೆ ಬಲಿಹಾರಿ ಆಗುವವರೇ ಸತ್ಯವಾದ ಪತಂಗಗಳು. ಓಂ ಶಾಂತಿ.